Agni, forever on fire.
ಈಗ ಹೆಣ್ಣು ಮಕ್ಕಳಿಗೆ ರಾಜ್ಯದಲ್ಲಿ ಬಸ್ನಲ್ಲಿ ಉಚಿತ ಪ್ರಯಾಣಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡಲಾಗಿತ್ತು. ಇದು ಗಂಡಸರಿಗೂ ಕೂಡ ಇದು ಅಪ್ಲೈ ಆಗಿಬಿಡುತ್ತಾ, ಯಾವಾಗಿಂದ ಜಾರಿ ಆಗಿಬಿಡುತ್ತೆ? ಈ ತರಹದ ಪ್ರಶ್ನೆ ಅನೇಕ ದಿನಗಳಿಂದ ಇತ್ತು. ಅದೇನದು ಹೆಣ್ಣು ಮಕ್ಕಳಿಗೆ ಮಾತ್ರ ಮಾಡಿ ಗಂಡು ಮಕ್ಕಳಿಗೆ ಯಾಕೆ ಈ ಥರ ಬಸ್ಸಲ್ಲಿ ಫ್ರೀ ಹೋಗ್ಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ? ಇದೀಗ ಈ ಶಕ್ತಿ ಯೋಜನೆ ಇದೆಯಲ್ಲ, ಇದನ್ನು ಗಂಡಸರಿಗೂ ಏನಾದರೂ ಎಕ್ಸ್ಟೆಂಡ್ ಮಾಡ್ತಾರಾ? ಅವ್ರಿಗೂ ಕೂಡ ವಿಸ್ತರಿಸ್ತಕ್ಕಂತಹ ಒಂದು ಯೋಜನೆ ಇದೆಯಾ? ಸರ್ಕಾರಿ ಬಸ್ಗಳಲ್ಲಿ ಗಂಡು ಮಕ್ಕಳು ಫ್ರೀಯಾಗಿ ಇನ್ಮೇಲೆ ಓಡಾಡಬಹುದಾ? ಇಂತಿಷ್ಟು ವಯೋಮಿತಿ ಅಂತ ಹೇಳಿ ಇಟ್ಬಿಟ್ಟು ಆ ವಯೋಮಿತಿಯವರಿಗೆ ಫ್ರೀಯಾಗಿ ಪ್ರಯಾಣ ಮಾಡಬಹುದು ಅಂತೇಳಿ ಒಂದು ಅವಕಾಶವನ್ನು ಕಲ್ಪಿಸಲಾಗುತ್ತಾ ಅಂತ ಒಂದು ಪ್ರಶ್ನೆ ಇದೆ ಇಲ್ಲಿ. ಇದೇ ವಿಚಾರಕ್ಕೆ DK Shivakumar ಅವರು, DCM, ಇವರೊಂದು ಸುಳಿವನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಗಂಡಸರಿಗೂ ಫ್ರೀ ಬಸ್ ಎನ್ನುವ ಬಗ್ಗೆ ಸುಳಿವು ಜಾರಿ ಮಾಡಿಬಿಡ್ತಾರೆ ಅಂತಲ್ಲ, ಅದ್ರ ಬಗ್ಗೆ ಒಂದು ಸುಳಿವನ್ನು ಅವ್ರು ಕೊಡ್ತಾ ಇದ್ದಾರೆ. ಈ ಹಿಂದೆ ಶಕ್ತಿ ಯೋಜನೆಯಲ್ಲಿ ಪುನರ್ ಪರಿಶೀಲನೆ ಮಾಡ್ತೀವಿ ಅಂತ DK Shivakumar ಅವರು ಹೇಳಿದರು. ಆದ್ರೀಗ ಗಂಡು ಮಕ್ಕಳಿಗೂ ಫ್ರೀ ಬಸ್ ಕೊಡುವಂತಹ ಸುಳಿವನ್ನು DK Shivakumar ಅವರು ಕೊಡ್ತಾ ಇದ್ದಾರಾ? ಸರ್ಕಾರದ ಮಟ್ಟದಲ್ಲಿ ಇದರ ಬಗ್ಗೆ ನಾನು ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀನಿ ಅಂತ ಕೂಡ DCM ಮಾತನಾಡಿದ್ದಾರೆ. ನಿನ್ನೆ ಚಿಲ್ಡ್ರನ್ಸ್ ಡೇ, ಮಕ್ಕಳ ದಿನಾಚರಣೆ ಇತ್ತಲ್ಲ, ಈ ಸಂದರ್ಭದಲ್ಲಿ ಮಕ್ಕಳೊಂದಿಗೆ ಸಂವಾದ ಇತ್ತು DCM ಅವರದ್ದು. ಈ ಸಂದರ್ಭದಲ್ಲಿ DK Shivakumar ಅವರು ಈ ಸುಳಿವನ್ನು ಕೊಟ್ಟಿದ್ದಾರೆ. ವಯೋಮಿತಿ ಅಂತ ಹೇಳಿದ್ರೆ ವೃದ್ಧರಿಗೆ ಫ್ರೀ ಬಸ್ ಏನಾದರೂ ಮಾಡ್ತಕ್ಕಂಥ ಪ್ಲಾನ್ ಇದೆಯಾ ನೋಡಬೇಕು.
ಸರ್, 5 ಗ್ಯಾರಂಟಿ ಯೋಜನೆಗಳನ್ನು ನೀಡಿದ್ದೀರಾ, ಆದರೆ ಬಸ್ ಫ್ರೀ ಇದೆ, ನಮ್ಮಮ್ಮ ಅದರಲ್ಲಿ ಓಡಾಡ್ತಾರೆ. ತಿಂಗಳಿಗೆ 2000 ರೂಪಾಯಿ ಖರ್ಚಿಗೆ ಕೊಡ್ತೀರಾ. ಎಲ್ಲನ ದೂರ ಹೋಗುವಾಗ ನನಗೆ ಮಾತ್ರ ಕರ್ಕೊಂಡು ಹೋಗಲ್ಲ, ನಮ್ಮ ಅಕ್ಕ ತಂಗಿರಿಗೆ.
ಗುಡ್. ಮಕ್ಕಳು ಫ್ರೀ ಇಲ್ವಾ? ಎಷ್ಟು ಮಕ್ಕಳು ಫ್ರೀ? ಸ್ಕೂಲ್ ಮಕ್ಳಿಗೆ ಫ್ರೀ ಕೊಡ್ತೀವಿ, ಈಗ ನಿಮ್ಗೂ ಬೇಕಾ? ಓಕೆ, ಈಗ ನಿಮ್ಮ ತಾಯಿಗೆ ಫ್ರೀ ಕೊಟ್ಟಿದ್ದೀವಿ, 2000 ಕೊಡ್ತಾ ಇದೀವಿ, 10 ಕೆಜಿ ಅಕ್ಕಿ ಕೊಡ್ತಾ ಇದೀವಿ, ಮನೆಗೆ ಫ್ರೀ ಒಳ್ಳೆ ಕರೆಂಟ್ ಕೊಡ್ತಾ ಇದೀವಿ, 200 ಯೂನಿಟ್ ಕರೆಂಟ್ ಕೊಡ್ತಾ ಇದೀವಿ. ಈಗ ನೀನು ಈ ಪ್ರಶ್ನೆ ಕೇಳಿದ್ಯಾ, ಇದು ನಮ್ಮ ಸರ್ಕಾರದಲ್ಲಿ ನಮ್ಮ ಮಕ್ಕಳು ಏನ್ ಕೇಳಿದ್ದಾರೆ ಇವತ್ತು ಅಂತೇಳಿ ಇದ್ರ ಬಗ್ಗೆ ಚರ್ಚೆ ಮಾಡಿ ಒಂದು ಏಜ್ವರೆಗೂ ಏನಾದ್ರು ಯೋಚನೆ ಮಾಡಿ. Don't worry.
Sir, 5 guarantee ಯೋಜನೆಗಳನ್ನು ನೀಡಿದ್ದೀರಾ, ಆದರೆ ಬಸ್.
ನಿನ್ನೆ DK Shivakumar ಅವರು ಮಕ್ಕಳೊಂದಿಗೆ ಸಂವಾದ ಮಾಡಬೇಕಾದ್ರೆ ಈ ಮಾತನ್ನು ಹೇಳಿದ್ದಾರೆ. ಗಂಡು ಮಕ್ಕಳಿಗೂ ಫ್ರೀ ಬಸ್ ಕೊಟ್ಟು ಬಿಡುವ ಬಗ್ಗೆ ನನಗಂತೂ ಗೊತ್ತಿಲ್ಲ. ಈ ಬಗ್ಗೆ DCM DK Shivakumar ಅವರೊಂದಿಗೆ ನಾನು ಕೂಡ ಮಾತನಾಡ್ತೀನಿ. ಆದರೆ ಸದ್ಯಕ್ಕೆ ನಮ್ಮ ಬಳಿಯಲ್ಲಿ ಅಂತಹ ಯಾವುದೇ ಪ್ರಸ್ತಾವನೆ ಇಲ್ಲ. DK Shivakumar ಅವರೊಂದಿಗೆ ಚರ್ಚೆ ಮಾಡಿ ಮಾತನಾಡಿ ನಾನು ಹೇಳ್ತೀನಿ ಅಂತ ಹೇಳಿ ಸಾರಿಗೆ ಸಚಿವರು ಮಾತಾಡಿದ್ದಾರೆ.
ನೆನ್ನೆ ಏನೋ ಮಕ್ಕಳ ಜೊತೆ ಸಂವಾದ ಮಾಡುವಾಗ ಆ ರೀತಿ ಹೇಳಿದ್ದಾರೆ ಅಂತ ಪತ್ರಿಕೆಯಲ್ಲಿ ನೋಡಿದೆ, ನಾನು ಡೀಟೇಲ್ ಗೊತ್ತಿಲ್ಲ. ನನ್ನ ಮುಂದೆ ಏನೂ ಇಲ್ಲ, ಶಿವಕುಮಾರ್ ಸಿಕ್ಕಿದಾಗ ಕೇಳ್ತೀನಿ. ಶಿವಕುಮಾರ್ ಅವರು ನೆನ್ನೆ ಏನೋ ಮಕ್ಕಳ ಜೊತೆ ಸಂವಾದ ಮಾಡುವಾಗ ಆ ರೀತಿ ಹೇಳಿದ್ದಾರೆ ಅಂತ ಪತ್ರಿಕೆಯಲ್ಲಿ ನೋಡಿದೆ, ನಾನು ಡೀಟೇಲ್ ಗೊತ್ತಿಲ್ಲ. ನನ್ನ ಮುಂದೆ ಏನೂ ಇಲ್ಲ, ಶಿವಕುಮಾರ್ ಸಿಕ್ಕಿದಾಗ ಕೇಳ್ತೀನಿ. ಶಿವಕುಮಾರ್ ಅವರು ನೆನ್ನೆ ಏನೋ ಮಕ್ಕಳ ಜೊತೆ ಸಂವಾದ ಮಾಡುವಾಗ ಆ ರೀತಿ ಹೇಳಿದ್ದಾರೆ ಅಂತ ಪತ್ರಿಕೆಯಲ್ಲಿ ನೋಡಿದೆ.
DK Shivakumar ಅವರು ಮಕ್ಕಳೊಂದಿಗಿನ ಸಂವಾದ ಕಾರ್ಯಕ್ರಮದಲ್ಲಿ ಮಾತನಾಡಬೇಕಾದ್ರೆ ಆ ಒಂದು ವಿಚಾರದ ಬಗ್ಗೆ ನಾನು ಪರಿಶೀಲಿಸ್ತೀನಿ, ಯೋಚನೆ ಮಾಡ್ತೀನಿ ಇದ್ರ ಬಗ್ಗೆ. ಅದೇನು ವಯೋಮಿತಿ ಏನಾದರೂ ಅದಕ್ಕೆ ಫಿಕ್ಸ್ ಮಾಡಬೇಕಾ, ಏನು ಎತ್ತ, ಮಕ್ಕಳಿಗೆ ಫ್ರೀ ಇಲ್ವಾ, ತಾಯಿ ಬಸ್ಸಲ್ಲಿ ಫ್ರೀ ಓಡಾಡಬೇಕಾದ್ರೆ ಮಗನೇನೋ ಬಿಟ್ಬಿಟ್ಟು ಹೋಗಿದ್ರಂತವರು, ನಿನಗೆ ಬಸ್ಸಲ್ಲೆಲ್ಲ ಚಾರ್ಜ್ ತೊಗೋತಾರೆ ಅಂತ ಹೇಳಿ ಆ ಮಗು ಅದನ್ನು ಕೇಳಿತು, ಅದಕ್ಕೆ ಸಂಬಂಧಪಟ್ಟದ್ದು ಇಲ್ಲಪ್ಪ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದೇ ವಿಚಾರವನ್ನು ರಾಮಲಿಂಗಾರೆಡ್ಡಿ ಅವರಿಗೆ, ಸಾರಿಗೆ ಸಚಿವರು ಅವರಿಗೆ ಕೇಳಿದಾಗ, ಇದು ಶಿವಕುಮಾರ್ ಅವ್ರ ಹತ್ರನೇ ನಾನು ಮಾತಾಡಬೇಕಿದ್ರ ಬಗ್ಗೆ, ಅದೇನೋ ಮಕ್ಕಳ ಜೊತೆ ಮಾತಾಡಬೇಕಾದ್ರೆ ಈ ಥರ ಆಯಿತು ಅಂತ ನಾನು ಕೇಳ್ಪಟ್ಟೆ ಅಂತ ಹೇಳಿ ಅವರು ಕೂಡ ಹೇಳ್ತಾ ಇದ್ದಾರೆ. ಇಡಿಸ್ಕೊಳ್ಳಿಕ್ಕೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್, ನಾವು ನೋಡ್ತಾ ಇದ್ದೀವಿ ಇಲ್ಲಿ ಈಗ ಯಾರೋ ಒಂದು ಹುಡುಗ ಸಂವಾದ ಕಾರ್ಯಕ್ರಮದಲ್ಲಿ ಆ ಪ್ರಶ್ನೆಯನ್ನು ಕೇಳಿದ್ರು. ಇದಕ್ಕೆ DK Shivakumar ಅವರು ಕೊಡ್ತೀವಿ ಅಂತಲೂ ಹೇಳಲಿಲ್ಲ, ಇಲ್ಲ ಕೊಡಲ್ಲ ಅಂತ ಕೂಡ ಹೇಳಲಿಲ್ಲ. ಬಟ್ ಸಾರಿಗೆ ಸಚಿವರ ಇವತ್ತಿನ ಮಾತುಗಳು ಗಮನಿಸ್ತಾ ಬಂದರೆ ಸಾರಿಗೆ ಸಚಿವರ ಮುಂದೆ ಅಂಥ ಯಾವುದೇ ಪ್ರಸ್ತಾಪ ಇದ್ದಂತೆ ಇಲ್ಲ. ಗಂಡಸರಿಗೂ ಫ್ರೀ, ಅಲ್ಲಿ ಹೆಣ್ಮಕ್ಳಿಗೂ ಫ್ರೀ ಅಂತ ಹೇಳಿಬಿಟ್ರೆ ಬರೀ ಸಾರಿಗೆ ವ್ಯವಸ್ಥೆ ಉಚಿತವಾಗಿ ನಡಿಬೇಕಾಗತ್ತೆ, ಅದಕ್ಕೆ ಖರ್ಚು ವೆಚ್ಚಗಳು ತುಂಬ ಜಾಸ್ತಿ ಕೂಡ ಆಗಬಹುದು ಅಂತ ಹೇಳಿ. ಸೊ ಏನು ಪ್ಲಾನ್ ಇದೆ ಇಲ್ಲಿ ಅಂತ?
ರಮಾಕಾಂತ್, ನಿನ್ನೆ ಮಕ್ಕಳ ದಿನಾಚರಣೆ, ಹಾಗಾಗಿ ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಮಕ್ಕಳ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಇದು ನೆಹರು ಅವರ ಜನ್ಮ ಜಯಂತಿ ಕೂಡ ಹೌದು. ಸೊ ಹಾಗಾಗಿ ಆ ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳ ಜೊತೆ ಸಂವಾದ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಅಲ್ಲಿ ನೀಲಸಂದ್ರದ ವಿದ್ಯಾರ್ಥಿ ಚರಣ್ ಅನ್ನುವಂಥವರು ಒಂದು ಪ್ರಶ್ನೆಯನ್ನ ಹಾಕ್ತಾರೆ. ಈಗ ಶಕ್ತಿ ಯೋಜನೆಯನ್ನ ಕೊಟ್ಟಿದ್ದೀರಿ, ನಮ್ಮ ಅಕ್ಕ ತಂಗಿ ನಮ್ಮ ತಾಯಿ ಎಲ್ಲರೂ ಕೂಡ ಊರಿಗೆ ಹೋಗಿ ಬರ್ತಾರೆ, ಆದ್ರೆ ನನ್ಗೆ ಮಾತ್ರ ಅವಕಾಶ ಆಗ್ತಾ ಇಲ್ಲ. ಹಾಗಾಗಿ ಪುರುಷರಿಗೂ ಕೂಡ ಈ ಒಂದು ಉಚಿತ ಬಸ್ ಪ್ರಯಾಣದ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು ಅನ್ನುವಂಥ ಒಂದು ಬೇಡಿಕೆಯನ್ನ ಇಡ್ತಾರೆ ಆ ವಿದ್ಯಾರ್ಥಿ. ಆಗ DK Shivakumar ಅವರು ಕೂಡ ವಿದ್ಯಾರ್ಥಿಯ ಮಾತಿಗೆ ಆ ಕ್ಷಣಕ್ಕೆ ಇದರ ಬಗ್ಗೆ ಯೋಚನೆಯನ್ನ ಮಾಡ್ತೇವೆ, ಸರ್ಕಾರದ ಮಟ್ಟದಲ್ಲಿ ನಾವು ಕೂಡ ಮಾತುಕತೆಯನ್ನ ಮಾಡ್ತೇವೆ, ಆ ವಯೋಮಿತಿಯನ್ನ ನೋಡಿಕೊಂಡು ಆ ಒಂದು ಅವಕಾಶವನ್ನ ಮಾಡಿಕೊಡುವಂತ ಒಂದು ಪ್ರಯತ್ನವನ್ನ ಮಾಡ್ತೇವೆ ಅನ್ನುವಂತ ಹೇಳಿಕೆಯನ್ನ ಕೊಡ್ತಾರೆ. ಅದಾದ ಬಳಿಕ ಈಗ ಈ ವಿಚಾರದಲ್ಲಿ ದೊಡ್ಡ ಮಟ್ಟದ ಚರ್ಚೆಗಳು ಶುರುವಾಗಿದೆ. ರಾಮಲಿಂಗಾರೆಡ್ಡಿ ಅವರು ವಾಸ್ತವವಾಗಿ ಈಗ ಇರುವಂತಹ ಒಂದು ಗ್ಯಾರಂಟಿ ಯೋಜನೆಗಳು ಮತ್ತೆ ಅದಕ್ಕೆ ತಗುಲ್ತಾ ಇರುವಂತಹ ಖರ್ಚು ವೆಚ್ಚಗಳು ಇದರ ಬಗ್ಗೆ ನೋಡಿ ಅವರು ಸ್ಟೇಟ್ಮೆಂಟ್ ಅನ್ನ ಇವತ್ತು ಕೊಟ್ಟಿದ್ದಾರೆ. ಈಗಾಗಲೇ ಶಕ್ತಿ ಯೋಜನೆಯಲ್ಲಿ ಶಕ್ತಿ ಯೋಜನೆ ಇವತ್ತು ಮಹಿಳೆಯರಿಗೆ ಉಚಿತ ಬಸ್ಸು ಪ್ರಯಾಣದ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದೆ.
ಓಕೆ
ಸುಮಾರು 3 ಕೋಟಿ 90 ಲಕ್ಷ ಜನ ಈ ಒಂದು ಪ್ರಯಾಣದಲ್ಲಿ ಓಡಾಟವನ್ನು ಮಾಡಿದ್ದಾರೆ. ಅಂದ್ರೆ ಅಷ್ಟು ಜನ ಪದೇ ಪದೇ ಓಡಾಡಿರುವಂತದ್ದನ್ನು ಸೇರಿಸಿ ಒಟ್ಟು ಅಷ್ಟು ಬಾರಿ 3 ಕೋಟಿ 80 ಲಕ್ಷ 90 ಲಕ್ಷ ಬಾರಿ ಮಹಿಳೆಯರು ಪ್ರಯಾಣವನ್ನು ಮಾಡಿದ್ದಾರೆ ಅನ್ನುವಂಥ ಒಂದು ಅಂಕಿಅಂಶಗಳಿದೆ. ಸಾರಿಗೆ ಇಲಾಖೆಗೆ ಸುಮಾರು 5,481 ಕೋಟಿ ರೂಪಾಯಿಗಳು ಹೊರೆ ಬಿದ್ದಿದ್ರೆ ಸಾರಿಗೆ ನಿಗಮಗಳಿಗೆ ಆ ಆದಾಯ ಬಂದಿದೆ ಈ ಒಂದು ಓಡಾಟದಿಂದಾಗಿ. ಸೊ ಇದು ಈಗ ಪುರುಷರಿಗೂ ಕೂಡ ವಿಸ್ತರಣೆಯನ್ನ ಮಾಡುವಂತಹ ಒಂದು ಚಿಂತನೆ ಇದೆ ಅನ್ನುವಂಥದ್ದನ್ನ ನಿನ್ನೆ DK Shivakumar ಅವರು ಹೇಳಿರೋದ್ರಿಂದ ಸಹಜವಾಗಿ ಮುಂದಿನ ದಿನಗಳಲ್ಲಿ ಆ ಒಂದು ಯೋಜನೆಯನ್ನ ಕಾರ್ಯಗತಗೊಳಿಸುವಂತ ಒಂದು ಪ್ರಯತ್ನವನ್ನು ಕೂಡ ಮಾಡಬಹುದು ರಮಾಕಾಂತ್.
Okay
ಯಾಕೆಂದ್ರೆ ಮುಖ್ಯಮಂತ್ರಿಗಳ ಜೊತೆ ಮಾತನಾಡಬೇಕಾಗತ್ತೆ, ಸಂಪುಟದಲ್ಲಿ ಚರ್ಚೆಯನ್ನ ಮಾಡಿ ಅಂತಿಮವಾಗಿ ಆನಂತರದಲ್ಲಿ ಈ ಯೋಜನೆಯನ್ನ ತರುವಂತ ಉದ್ದೇಶ ಕೂಡ ಇರಬಹುದು. ಈಗಾಗಲೇ ರಾಜ್ಯದಲ್ಲೂ ಕೂಡ ಇದರ ಬಗ್ಗೆ ಸಾಕಷ್ಟು ಬೇಡಿಕೆಗಳು ಈಗಾಗಲೇ ಬರ್ತಾ ಇದೆ.
okay, thank you Shivu.